ಬೆಳಗಾವಿಯ ಸುವರ್ಣಸೌಧದಲ್ಲಿ ಅನುಭವ ಮಂಟಪದ ತೈಲವರ್ಣದ ಚಿತ್ರ ಅನಾವರಣ ಮಾಡಿದ್ದು ವಿಧಾನಸೌಧದಲ್ಲೂ ಇದೇ ರೀತಿಯ ತೈಲವರ್ಣ ಅಳವಡಿಸಬೇಕೆಂದು ಸಭಾಧ್ಯಕ್ಷರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿಧಾನಸಭೆಯಲ್ಲಿಂದು ಸಲಹೆ ನೀಡಿದ್ದಾರೆ ಸುವರ್ಣಸೌಧದಲ್ಲಿ ಅನುಭವ ಮಂಟಪದ ತೈಲವರ್ಣದ ಚಿತ್ರ ಅನಾವರಣ ಕುರಿತ ಚರ್ಚೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು ಹನ್ನೆರಡನೇ ಶತಮಾನದಲ್ಲಿ ಅಸಮಾನತೆ ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಟ ನಡೆಸಿ ಜಾತಿರಹಿತ ಸಮಸಮಾಜ ತರಬೇಕು ಎನ್ನುವ ದೃಷ್ಟಿಯಿಂದ ಬಸವಾದಿ ಶರಣರು ಸಾಮಾಜಿಕ ಕ್ರಾಂತಿ ಮಾಡಿದ್ದರು ಅದರ ನೆನಪಿಗಾಗಿ ತೈಲ ಚಿತ್ರ ಅನಾವರಣ ಮಾಡಲಾಗಿದೆ ಎಂದರು ದಯೆಯೇ ಧರ್ಮದ ಮೂಲ ಎಂದು ಅವಿದ್ಯಾವಂತರಿಗೂ ಅರ್ಥವಾಗುವ ರೀತಿಯಲ್ಲಿ ಧರ್ಮವನ್ನು ಬಸವಾದಿ ಶರಣರು ಬೋಧಿಸಿದ್ದರು ಎಂಟುನೂರ ಐವತ್ತು ವರ್ಷಗಳ ಹಿಂದೆಯೇ ಶರಣರು ಜಾತಿ ಮೀರಿದ ಸಾಮಾಜಿಕ ವ್ಯವಸ್ಥೆ ರೂಪಿಸಲು ಶ್ರಮಿಸಿದ್ದರು ಅವರ ಶ್ರಮಕ್ಕೆ ಪ್ರತೀಕವಾಗಿ ಅನುಭವ ಮಂಟಪದ ತೈಲ ಚಿತ್ರ ಸುವರ್ಣ ಸೌಧದಲ್ಲಿ ಅನಾವರಣ ಮಾಡಲಾಗಿದೆ ಎಂದು ಹೇಳಿದರು ಕೂಡ ಇತ್ತು ಓದಿದ್ದೀವಿ ಎಲ್ಲರ ಅಭಿಪ್ರಾಯಗಳಿಗನ್ನ ಮನ್ನಣೆ ಕೊಡ್ತಕ್ಕಂಥ ಕೆಲಸ ನಡೀತಾ ಇತ್ತು ಇವತ್ತು ನಾವೇನು ಚರ್ಚೆ ಮಾಡ್ತೀವಿ ಎಲ್ಲ ಇಡೀ ಸಮಾಜದ ಆಗು ಹೋಗ್ಗಳ ಬಗ್ಗೆ ಚರ್ಚೆ ಮಾಡ್ತೀವಿ ಅದು ಅವತ್ತೇ ಬಸವಣ್ಣನವರ ಕಾಲದಲ್ಲಿ ನಡೀತಾ ಇತ್ತು ಅಂತ ನೀವು ಅನುಭವ ಮಂಟಪವನ್ನು ಇವತ್ತು ತೈಲ ಚಿತ್ರದ ಮೂಲಕ ಇಲ್ಲಿ ಅನಾವರಣ ಮಾಡಿರ್ತಕ್ಕಂಥದ್ದು ಬಹಳ ಸೂಕ್ತ ಅನಿಸ್ತದೆ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ಹನ್ನೆರಡನೇ ಶತಮಾನಕ್ಕೂ ಮುನ್ನವೇ ಪ್ರಜಾಪ್ರಭುತ್ವ ಜಾರಿಯಲ್ಲಿತ್ತು ಶರಣರು ಜಾತಿ ತಾರತಮ್ಯ ಹೋಗಲಾಡಿಸಲು ಸಾಕಷ್ಟು ಪ್ರಯತ್ನ ಪಟ್ಟಿದ್ದರು ಎಂದು ಹೇಳಿದರು ಯಾವ ಜನ ನಿಮ್ಮ ಸಾರ್ವಜನಿಕವಾಗಿ ಪ್ರವೇಶ ಇಲ್ಲ ನೀವು ಇದ್ದಾಗಲೇ ಈ ತರ ಇರುವಾಗ ನೀವು ಅಧಿಕಾರ ಕೊಟ್ಟು ಹೋದಾಗ ನಮ್ಮ ಪರಿಸ್ಥಿತಿ ಏನು ಕಾನ್ಫರೆನ್ಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದಕ್ಕೋಸ್ಕರ ಆಫ್ ದಿ ಪೀಪಲ್ ಬೈ ದಿ ಪೀಪಲ್ ಫಾರ್ ದಿ ಪೀಪಲ್ ಆ ತರ ಸರ್ಕಾರ ಕೊಡ್ಬೇಕಂತ ಹೇಳಿದ್ರು ಬಗ್ಗೆ ಪ್ರತಿಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್ ಬಸವಾದಿ ಶರಣರು ಸಕಲ ಜೀವಾತ್ಮಗಳಿಗೆ ಲೇಸನ್ನೇ ಬಯಸಿದ್ದರು ಎಂದರು ಕಂದಕ ಅನ್ಯಾಯ ಅದನ್ನು ಕಡಿಮೆ ಮಾಡುವ ಸಂಬಂಧ ಲಿಂಗಭೇದ ಏನಿತ್ತು ಅದರ ಮೂಲಕ ಏನು ದೌರ್ಜನ್ಯ ಆಗ್ತಿತ್ತು ಆ ದೌರ್ಜನ್ಯವನ್ನು ಕಡಿಮೆ ಮಾಡಕ ಅನುಭವ ಮಂಟಪದ ಮೂಲಕ ಸಮಾಜದಲ್ಲಿ ಆಗ್ತಿರುವಂಥ ಅನ್ಯಾಯವನ್ನು ಸರಿಪಡಿಸುವಂಥ ಪ್ರಯತ್ನ ಒಂದು ವಿಧಾನ ಶ್ರೀ ಬಸವಣ್ಣನವರ ಮಾಹಾ ಮಾನವತಾವಾದಿ ಬಸವಣ್ಣವರ ನೇತೃತ್ವದಲ್ಲಿ ಪ್ರಭುಗಳ ನಾಯಕತ್ವದಲ್ಲಿ ಕಲ್ ಬ ಕಲ್ಯಾಣದಲ್ಲಿ ಆಯಿತು